Shri Guru Basava ಲಿಂಗಾಯ ನಮಃ ಹಾಗೂ ಶರಣು ಶರಣಾರ್ಥಿ. ನನಗೆ ಬಂದಿರತಕ್ಕಂಥ ವಿಷಯ ಏನಂದರೆ ಸ್ತ್ರೀ ಸ್ವಾತಂತ್ರ್ಯ ಮತ್ತು ಸಮಾನತೆ. ಈ ಕುರಿತಾಗಿ ನಾವೆಷ್ಟು ಮಾತಾಡಿದ್ರೂ ಸಹ ಕಡಿಮೆನೇ ಅಂತ ಹೇಳ್ಬೋದು. ನಮ್ಮ ಒಂದು ಸಾಮಾಜಿಕ ಸಂರಚನೆಯಲ್ಲಿ ಮಹಿಳೆಯರ ಸ್ಥಿತಿ ಸಂಪೂರ್ಣವಾಗಿ ಪುರುಷನಿಗಿಂತ ಭಿನ್ನವಾಗಿರುವಂಥದ್ದು. ಇದನ್ನು ಅರಿಯಲಿಕ್ಕೆ ಮಹಿಳೆಯರನ್ನು ಮತ್ತು ಕೇವಲ ಮಹಿಳೆಯರನ್ನಾಗಿ ನೋಡದೆ ಅವಳನ್ನು ಒಬ್ಬ ಸಂಪೂರ್ಣವಾದಂತಹ ಒಂದು ಅಧ್ಯಯನ ಇಲ್ಲಿ ಬಹಳ ಅತ್ಯಗತ ಅತ್ಯಗತ್ಯ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ವೇದ ಕಾಲದಲ್ಲಿ ಕೇವಲ ಬೆರಳೆಣಿಕೆಯಷ್ಟು ಸ್ತ್ರೀಯರು ತಮ್ಮ ಸ್ವಾತಂತ್ರ್ಯವನ್ನು ಪಡೆಯಲಿಕ್ಕೆ ಅರ್ಹರಾಗಿದ್ದರು. ಅಲ್ಲಿ ಕೂಡ ಜಾತಿ ಪದ್ಧತಿ ಸಂಪೂರ್ಣವಾಗಿ ಸ್ತ್ರೀಯನ್ನ ಬಹಳಷ್ಟು ಹಿಂದೆ ತಳ್ಳಿತ್ತು ಅಂತಕ್ಕಂಥದ್ದು, ಮತ್ತು ಸ್ತ್ರೀಯ ಒಂದು ಒಂದು ಮನಸ್ಸಿನ ಮೇಲೆ ಗಾಢವಾದಂತಹ ಪರಿಣಾಮವನ್ನು ಬೀರಿತ್ತು ಅನ್ನುವಂಥದ್ದನ್ನು ನಾವಿಲ್ಲಿ ಗಮನಿಸಬೇಕಾಗತ್ತೆ ವೀಕ್ಷಕರೇ. ಒಂದು ಕಡೆ ಮನು ಹೇಳ್ತಾನೆ, ಯತ್ರ ನಾರೆಸ್ತು ಪೂಜ್ಯಂತೆ ರಮಣಂತೆ ತತ್ರ ದೇವತಃ. ಮತ್ತೊಂದು ಕಡೆ ಹೇಳ್ತಾನೆ, ನ ಸ್ತ್ರೀ ಸ್ವಾತಂತ್ರ್ಯ ಮಹರತಿ ಅಂತ. ಅಂದ್ರೆ ಸ್ತ್ರೀಗೆ ಸ್ವಾತಂತ್ರ್ಯ ಇಲ್ಲ ಅಂತಕ್ಕಂತಹ ಮಾತನ್ನ ಹೇಳ್ತಾನೆ. ಅಂದ್ರೆ ಅಲ್ಲಿ ಸ್ವಾತಂತ್ರ್ಯವನ್ನು ಕೊಟ್ಟು ಕದಿಯುವಂತಹ ಕೆಲಸ ನಡೀತು ಅಂತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸಬೇಕಾಗತ್ತೆ. ಮತ್ತೆ ಈಗಲೂ ಕೂಡ ಆಕೆಗೆ ಸ್ವಾತಂತ್ರ್ಯವನ್ನು ಕೊಟ್ಟು ಅದನ್ನು ಕದಿಯುವಂತಹ ಒಂದು ಕೆಲಸ ಇವತ್ತಿಗೂ ಕೂಡ ನಡೀತಾ ಇದೆ. ಅದನ್ನ ಹೇಗೆ ಅನ್ನೋದನ್ನು ನಾನು ನಿಮಗೆ ಮುಂದೆ ಹೇಳ್ತಾ ಹೋಗ್ತೀನಿ ಅನ್ನುವಂಥದ್ದು. ನಾವು ನೋಡ್ತೀವಿ ಏನು ಅಂತಂದ್ರೆ ಶರಣರು ಜಾತಿಯೇ ಇಲ್ಲ ಅಂತ ಹೇಳಿದ್ರು. ಅದನ್ನು ಕೂಡ ನಾವು ಗಮನಿಸಬೇಕಾಗತ್ತೆ. ಶರಣರು ಜಾತಿಯೇ ಇಲ್ಲ ಅಂತ ಹೇಳಿ ಹೇಗೆ ಹೇಳಿದ್ರು ಅಂತ ತಮ್ಮ ಒಂದು ವಚನದಲ್ಲಿ ಹೇಳ್ತಾರೆ. ಎದೆ ಮೂಡಿ ಬಂದರೆ ಎದೆ ಮೂಡಿ ಬಂದರೆ ಹೆಣ್ಣೆಂಬರು, ಮೀಸೆ ಮೂಡಿ ಬಂದರೆ ಗಂಡೆಂಬರು, ಒಳಗೆ ಸುಳಿಯುವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ಕೇಳ ರಾಮನಾಥ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಅಂದರೆ ಅಲ್ಲಿ ಆತ್ಮ ಅನ್ನುವಂಥದ್ದೇನಿದೆ ಅದು ಹೆಣ್ಣು ಗಂಡು ಅನ್ನುವಂಥದ್ದನ್ನು ಇಲ್ಲಿ ಅವರಿಗೆ ಅದು ಕೂಡ ಮನವರಿಕೆ ಆಗಬೇಕು. ಒಳಗೆ ಇರತಕ್ಕಂಥ ಒಂದು ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ಕಾಣ ರಾಮನಾಥ ಅಂತಕ್ಕಂಥ ಮಾತನ್ನು ಸ್ಪಷ್ಟವಾಗಿ ಹೇಳ್ತಾರೆ. ಅಂದರೆ ಜಾತಿಯನ್ನು ಹೆಣ್ಣು ಗಂಡೆಂಬ ಭೇದವನ್ನು ಅವರು ಸಂಪೂರ್ಣವಾಗಿ ನಿಷೇಧ ಮಾಡಿದರು ಅನ್ನುವಂಥದ್ದು ಒಂದು ಮಾತು. ಮತ್ತೆ ಅದರ ಆ ಒಂದು ಮಾತನ್ನು ಹೇಳುವುದಷ್ಟೇ ಅಲ್ಲ, ಅವರು ಸಾಕಷ್ಟು ಜನ ಶಿವಶರಣೆಯರಿಗೆ ದೀಕ್ಷೆಯನ್ನು ಕೊಡುವ, ಲಿಂಗ ದೀಕ್ಷೆಯನ್ನು ಕೊಡುವುದರ ಮುಖಾಂತರ ಸ್ತ್ರೀಗೆ ಸ್ವಾತಂತ್ರ್ಯವನ್ನು ಕೊಟ್ಟರು. ಆ ಒಂದು ಸ್ವಾತಂತ್ರ್ಯವನ್ನು ಕೊಟ್ಟಂತಹ ಒಂದು ಪದ್ಧತಿ ಮುಂದೆ ಕೂಡ ರೂಢಿಯಲ್ಲಿ ಬಂತು ಅಂತಕ್ಕಂಥದ್ದು. ಆ ಸ್ವಾತಂತ್ರ್ಯ ಅಥವಾ ಲಿಂಗ ದೀಕ್ಷೆಯನ್ನು ಪಡೆದಂತಹ ಹೆಣ್ಣು ಮಕ್ಕಳ ಹೆಸರು ಏನು ಅಂತಂದ್ರೆ ಶಿವಶರಣೆಯರು ಅಂತ ಕರಿತೀವಿ. ಕಾಳವ್ವೆ, ಮಸಣಮ್ಮ, ಲಕ್ಷ್ಮಮ್ಮ, ಕೇತಲ ದೇವಿ, ಆಯ್ದಕ್ಕಿ ಲಕ್ಕಮ್ಮ ಮುಂತಾದ ಸ್ತ್ರೀಯರು ಅಲ್ಲಿ ದೀಕ್ಷೆಯನ್ನು ಪಡೆದುಕೊಂಡಂತಹ ಒಂದು ಸ್ತ್ರೀಯರು ಅಂತ ಹೇಳ್ಬಹುದು. ಮತ್ತೆ ವಿಜಯನಗರದ ಕಾಲದಲ್ಲೂ ಕೂಡ ಒಂದು ಸಂಚಿ ಹೊನ್ನಮ್ಮ ತನ್ನ ಹದಿಬದೆಯ ಒಂದು ಧರ್ಮದಲ್ಲಿ ಹೇಳ್ತಾಳೆ. ಹದಿಬದೆ ಅಂತಕ್ಕಂಥ ಒಂದು ಧರ್ಮದಲ್ಲಿ ಒಂದು ಪುಸ್ತಕದಲ್ಲಿ ಆಕೆ ಒಂದು ಮಹಾಕಾವ್ಯವನ್ನು ಬರೆದ್ಲು. ಅದರಲ್ಲಿ ಹೇಳ್ತಾ ಹೋಗ್ತಾಳೆ ಏನು ಅಂತಂದರೆ, ಹೆಣ್ಣು ಹೆಣ್ಣೆಂದು ಏಕೆ ಹೀಗಳವೆ, ಹೆಣ್ಣು ಹೆಣ್ಣಲ್ಲ, ಹೆಣ್ಣು ಹೆಣ್ಣೇ ಹೊರತು ಆಕೆ ಬೇರೆ ಹುಣ್ಣಲ್ಲ, ಆಕೆ ಏನು ನೀವೆಲ್ಲ ಕಣ್ಣು ಕಾಣದ ಗಾವಿಲರೆ, ಹೆಣ್ಣನ್ನು ಹೆಣ್ಣು ಅಂತ ಅನ್ನೋ ಒಂದು ದೃಷ್ಟಿಯಲ್ಲಿ ನೋಡಿ ಅಂತಕ್ಕಂಥ ಒಂದು ಮಾತನ್ನು ಬಹಳ ಸ್ಪಷ್ಟವಾಗಿ ತನ್ನ ಕಾವ್ಯ ಕಾವ್ಯದಲ್ಲಿ ಬಹಳ ಸೂಕ್ಷ್ಮತೆಯಿಂದ ಮತ್ತು ಸ್ಪಷ್ಟತೆಯಿಂದ ಅಲ್ಲಿ ಆಕೆ ಬಿಂಬಿಸುವಂತಹ ಒಂದಿಷ್ಟು ಮಾತುಗಳನ್ನು ನಾವಿವತ್ತು ಅರಿಬೇಕಾಗಿದೆ ಅಂತಕ್ಕಂಥದ್ದು. ಮತ್ತೆ ಇನ್ನೊಂದು, ಸುಮಾರು ನಾಲ್ಕುನೂರಕ್ಕೂ ಹೆಚ್ಚು ಹಾಡುಗಳನ್ನು ದ್ವಿಪದಿ ಛಂದಸ್ಸಿನಲ್ಲಿ ಬರೆದಂತಹ ಒಂದು ರಾಮಾಯಣವನ್ನು ಬರೆದಂತಹ ಚಿತ್ರದುರ್ಗದ ಅಂಬಾಬಾಯಿ ಅನ್ನುವಂಥವರ ಒಂದು ಉದಾಹರಣೆಯನ್ನು ನಾವು ನೋಡಬೇಕಾಗುತ್ತೆ. ಇಲ್ಲಿ ದಾಸರ ಕೀರ್ತನೆ ರಚಿಸಿದಂತಹ ರುಕ್ಮಿಣಿಬಾಯಿ, ಪ್ರಯಾಗಬಾಯಿ, ಗಲಗಲಿ ಅವ್ವ ಮುಂತಾದವರು ಸಾಕಷ್ಟು ಒಂದು ರಚನೆಯನ್ನು ಮಾಡ್ತಾರೆ. ನಾಲ್ಕುನೂರಕ್ಕೂ ಹೆಚ್ಚು ಹಾಡುಗಳನ್ನು ದ್ವಿಪದಿ ಛಂದಸ್ಸಿನಲ್ಲಿ ಬರೆದಂತಹ ಶ್ರೇಯಸ್ಸು ಇವರಿಗೆ ಸಲ್ಲುತ್ತದೆ ಅಂತಕ್ಕಂಥದ್ದು. ಯಾಕೆ ಅಂತಂದರೆ ಅವರಿಗೆ ಸ್ವಾತಂತ್ರ್ಯ ಅಲ್ಲಿ ಸಿಕ್ಕಿರಲಿಲ್ಲ. ಅವರು ಸ್ವಾತಂತ್ರ್ಯವನ್ನು ಪಡೆದುಕೊಳ್ಳಲಿಕ್ಕೆ ಹೋರಾಟ ಮಾಡಿ ಮುಂದೆ ಬಂದಂತಹ ಮಹಿಳೆಯರು ಅಂತ ಹೇಳ್ಬೋದಲ್ಲಿ. ಮತ್ತೆ ಮುಂದೆ ನೋಡೋದಾದರೆ ಕಿತ್ತೂರು ರಾಣಿ ಚೆನ್ನಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಬೆಳವಡಿ ಮಲ್ಲಮ್ಮ, ರಾಣಿ ಅಬ್ಬಕ್ಕದೇವಿ, ಕಲ್ಪನಾ ಚಾವ್ಲಾ, ಸುನೀತಾ ವಿಲಿಯಮ್ಸ್ ಮತ್ತು ಉತ್ತರ ಪ್ರದೇಶದ ಮಹಿಳಾ ಮುಖ್ಯಮಂತ್ರಿ ಮಾಯಾವತಿಯವರು ಮತ್ತು ಇಂದಿರಾ ಗಾಂಧಿ, ಜಯಲಲಿತಾ, ಪ್ರತಿಭಾ ಪಾಟೀಲ್, ಸುಷ್ಮಾ ಸ್ವರಾಜ್, ನಿರ್ಮಲಾ ಸೀತಾರಾಮನ್, ಸ್ಮೃತಿ ಇರಾನಿ ಹೀಗೆ ಸ್ವತಂತ್ರವನ್ನು ಪಡೆಯುವಲ್ಲಿ ಹೋರಾಟ ಮಾಡ ಮಾಡಿರುವಂತಹ ಮಹಿಳೆಯರ ಸಾಲು ಸಾಲೆ ಇಲ್ಲಿ ನಮಗೆ ಸಿಗುತ್ತದೆ ಅನ್ನುವಂಥ ಒಂದು ಮಾತನ್ನು ನಾವಿಲ್ಲಿ ಗಮನಿಸಬೇಕಾಗುತ್ತೆ. ಹಾಗಾದರೆ ಬಹುಮುಖ್ಯ ಪ್ರಶ್ನೆ ಏನು ಅಂತಂದರೆ, ಸ್ವಾತಂತ್ರ್ಯ ಮತ್ತು ಸ್ತ್ರೀ ಸಮಾನತೆ ಅಂದ್ರೇನು ಅನ್ನುವಂಥದ್ದನ್ನು ಅದ್ರ ಬಗ್ಗೆ ನಾವಿಲ್ಲಿ ಗಮನಿಸಬೇಕು ಮತ್ತು ಚರ್ಚೆ ಮಾಡಬೇಕು ಅನ್ನುವಂಥ ಒಂದು ಸಂಗತಿ. ಅದರ ಕುರಿತಾಗಿ ಚನ್ನಬಸವಣ್ಣನವರು ಒಂದು ಮಾತನ್ನ ಹೇಳ್ತಾರೆ, ತಮ್ಮ ಒಂದು ವಚನದಲ್ಲಿ ಹೇಳ್ತಾರೆ, ಆಕಾಶದಲ್ಲಾಡುವ ಪಟಕ್ಕಾದಡೆಯೂ ಮೂಲ ಸೂತ್ರವಿರಬೇಕು, ಆಕಾಶದಲ್ಲಾಡುವ ಮೂಲ ಪಟಕ್ಕಾದರೂ ಸೂತ್ರವಿಡ ಇರಬೇಕು, ಕಲಿಕೆಯಾಗದಡೆಯು ಕಜ್ಜವಿಲ್ಲದೆ ಆಗದು, ಕಲಿಕೆಯಾಗ ಯಾಗದಡೆಯು ಕಲಿಕೆಯಾಗದಡೆಯು ಕಜ್ಜವಿಲ್ಲದೆ ಆಗದು, ಭೂಮಿಯಿಲ್ಲದೆ ಬಂಡಿ ನಡೆಯುವುದೇ, ಅಂಗಕ್ಕೆ ಲಿಂಗವಿಲ್ಲದೆ ನಿಸ್ಸಂಗವಾಗಬಾರದು, ಕೂಡಲ ಚನ್ನ ಸಂಗಮ ದೇವರಲ್ಲಿ ಸಂಘವಿಲ್ಲದೆ ನಿಸ್ಸಂಗಿ ಎಂದು ನುಡಿಯಬಹುದೇ ಪ್ರಭುವೆ ಅಂತ ಕೇಳ್ತಾರೆ. ಅಂದರೆ ಇದರ ಅರ್ಥ ಏನು ಅಂತಂದರೆ, ಸ್ವಾತಂತ್ರ್ಯ ಅನ್ನುವಂಥದ್ದು ಸ್ವೇಚ್ಛಾಚಾರ ಆಗಬಾರ್ದು ಅಂತಕ್ಕಂಥದ್ದು. ಇವತ್ತು ಹೆಣ್ಣಿಗೆ ಸ್ವಾತಂತ್ರ್ಯ ಎಲ್ಲಿ ಸಿಕ್ಕಿದೆ ಅನ್ನುವಂಥದ್ದನ್ನು ನಾವು ನೋಡಿದರೆ, ಈ ಒಂದು ವಚನದಲ್ಲಿ ಹೇಳುವುದನ್ನು ನಾವು ನೋಡಿದರೆ ಸ್ವೇಚ್ಛ ಆಗಬಾರ್ದು ಅಂತ ಹೇಳ್ತಾರೆ. ಹೌದು, ನಿಜವಾದಂಥ ಮಾತು. ಶರಣರ ಒಂದು ಶರಣರ ಒಂದು ವಚನಗಳು ಸಾಕಷ್ಟು ನಮಗೆ ದಾರಿದೀಪೋಕ್ತಿ ಆಗಿವೆ ಅಂತ ಅಂತಕ್ಕಂಥದ್ದು ನಮಗೆ ಗೊತ್ತಿರುವಂಥ ಒಂದು ಸಂಗತಿ. ಹಾಗಾಗಿ ಸ್ವೇಚ್ಛೆ ಎಲ್ಲಿ ಆಗಿದೆ, ಸ್ವೇಚ್ಛಾಚಾರ ಯಾರು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ನಾವು ಸೂಕ್ಷ್ಮವಾಗಿ ಗಮನಿಸಬೇಕು. ಅಂದರೆ ಪುರುಷ ಅಂತಕ್ಕಂಥವನು ಏನು ಮಾಡ್ತಾ ಇದ್ದಾನೆ, ಸ್ವೇಚ್ಛಾಚಾರದಿಂದ ವರ್ತಿಸ್ತಾ ಇದ್ದಾನೆ ಅನ್ನುವಂಥ ಒಂದು ಸಂಗತಿ ಇಲ್ಲಿ ಗಮನಿಸಬೇಕಾಗತ್ತೆ. ಮತ್ತು ಹಾರ್ಟೋಗ ಸಮಿತಿ ಬಂತು ಅಂದರೆ ಸಾಕಷ್ಟು ನಮ್ಮ ಒಂದು ಸ್ತ್ರೀಯರಿಗೆ ಶಿಕ್ಷಣ ಕೊಡುವುದಕ್ಕಾಗಿ, ಆಕೆಗೆ ಸ್ವಾತಂತ್ರ್ಯವನ್ನು ತಂದು ಕೊಡೋದಕ್ಕಾಗಿ, ಆಕೆ ಶಿಕ್ಷಣದಿಂದಲೇ ಆಕೆಯನ್ನು ಸ್ವತಂತ್ರಗೊಳಿಸಬೇಕು ಅನ್ನುವಂಥ ಒಂದು ಕಾರಣಕ್ಕಾಗಿ ಸಾಕಷ್ಟು ಸಮಿತಿಗಳನ್ನು ತೆಗೆದುಕೊಂಡು ಬಂದರು. ಅದರಲ್ಲಿ ಒಂದು ಸ್ವಲ್ಪ ನಾನು ಇಲ್ಲಿ ಹೇಳ್ತಾ ಹೋಗ್ತೀನಿ. ಹಾರ್ಟೋಗ ಸಮಿತಿ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರಲ್ಲಿ ಬರುತ್ತೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಕೂಡ ಇದು ಆಗಿರುವಂಥದ್ದು. ವಾರ್ಧಾ ಶಿಕ್ಷಣ ಪದ್ಧತಿ ಹತ್ತೊಂಬತ್ತು ನೂರ ಮೂವತ್ತೇಳರಲ್ಲಿ ಬಂದಿರುವಂಥದ್ದು. ವಿಶ್ವವಿದ್ಯಾಲಯದ ಶಿಕ್ಷಣ ಆಯೋಗ ಅನ್ನುವಂಥದ್ದು ಹತ್ತೊಂಬತ್ತು ನೂರ ನಲವತ್ತ ನಲವತ್ತೆಂಟು ಮತ್ತು ನಲವತ್ತೊಂಬತ್ತರಲ್ಲಿ ಬಂತು. ರಾಷ್ಟ್ರೀಯ ಮಹಿಳಾ ಸಂಸ್ಥೆ, ಮಹಿಳಾ ಶಿಕ್ಷಣ ರಾಷ್ಟ್ರೀಯ ಸಮಿತಿ ಹತ್ತೊಂಬತ್ತು ನೂರ ಐವತ್ತೆಂಟು, ಕೊಠಾರಿ ಶಿಕ್ಷಣ ಆಯೋಗ ಹತ್ತೊಂಬತ್ತು ನೂರ ಅರವತ್ನಾಲ್ಕರಿಂದ ಹತ್ತೊಂಬತ್ತು ನೂರ ಅರವತ್ತಾರು, ರಾಷ್ಟ್ರೀಯ ಶಿಕ್ಷಣ ನೀತಿ ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತು, ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ಮರುತಿದ್ದುಪಡಿ ಮಾಡಿ ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಒಂದಿಷ್ಟು ಆಕೆಗೆ ಶಿಕ್ಷಣ ಕೊಡುವಂತಹ ಒಂದು ಪ್ರಯತ್ನವನ್ನು ಮಾಡಲಾಗುತ್ತೆ. ಅದು ಕೇವಲ ಆ್ಯಕ್ಟ್ಗಳ ಮೂಲಕ. ಅಂದರೆ ನಮ್ಮ ಒಂದು ರಾಜಕೀಯದಲ್ಲಾಗಿರಬಹುದು ಅಥವಾ ಕಾನೂನಿನಲ್ಲಾಗಿರಬಹುದು, ಎಲ್ಲರೂ ತಿಳಿದುಕೊಂಡಿದ್ದಾರೆ ಏನು ಅಂತಂದರೆ ಆಕೆಗೆ ಸ್ವಾತಂತ್ರ್ಯ ತಂದುಕೊಡುವಲ್ಲಿ ಶಿಕ್ಷಣ ಬಹಳಷ್ಟು ಪ್ರಮುಖ ಪಾತ್ರ ವಹಿಸುತ್ತದೆ ಅನ್ನುವಂಥದ್ದು ನಿಜವಾದಂತಹ ಸಂಗತಿ. ಶಿಕ್ಷಣ ಕೂಡ ಆಕೆಗೆ ಸ್ವಾತಂತ್ರ್ಯವನ್ನು ತಂದುಕೊಡುವಲ್ಲಿ ಅಥವಾ ಈ ಕಾಯ್ದೆಗಳು ಏನಿದ್ದಾವೆ ಆಕೆಗೆ ಸ್ವಾತಂತ್ರ್ಯವನ್ನು ತಂದುಕೊಡುವಲ್ಲಿ ಸಾಕಷ್ಟು ಒಂದು ಪ್ರಯತ್ನವನ್ನು ಮಾಡಿವೆ ಅನ್ನುವಂಥ ಮಾತು ನಮಗೂ ಕೂಡ ನಿಜಕ್ಕೂ ಒಪ್ಪಿಕೊಳ್ಳುವಂತಹ ಒಂದು ಸಂಗತಿ. ಆದರೆ ಎಲ್ಲೋ ಒಂದು ಕಡೆ ಒಂದಿಷ್ಟು ಆಕೆಯ ಸಾಂಸಾರಿಕ ಜವಾಬ್ದಾರಿಗಳಿಗೆ ನಾವು ಇಳಿದಾಗ ಆಕೆಯನ್ನು ನಾವು ಕೆಳಮಟ್ಟದಲ್ಲಿ ಇಡುವಂತಹ ಒಂದು ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ ಅಂತಕ್ಕಂಥದ್ದು. ಆಕೆ ಆರ್ಥಿಕ ನೋಡ್ರಿ, ಮುಖ್ಯವಾಗಿ ಏನು ಅಂತಂದರೆ ನಾವು ಸ್ವಾತಂತ್ರ್ಯವನ್ನು ಪಡಿಬೇಕು ಅಂತಂದರೆ ನಾವೆಲ್ಲ ತಿಳಿದುಕೊಂಡಿದ್ದೀವಿ, ಸ್ತ್ರೀ ಸಂಕುಲ ಏನು ತಿಳಿದುಕೊಂಡಿದ್ದೀವಿ ಅಂದರೆ ಆಕೆಗೆ ಆರ್ಥಿಕ ಸಮಾನತೆ ಬೇಕು ಅಂತಕ್ಕಂಥದ್ದು. ಆಕೆ ನಿಜವಾಗಿಯೂ ಕೂಡ ಆರ್ಥಿಕ ಸಮಾನತೆಯನ್ನು ಪಡೆದುಕೊಂಡು ಬಿಟ್ಟರೆ ಆಕೆಗೆ ಸ್ವಾತಂತ್ರ್ಯ ಸಿಗುತ್ತದೆ ಅಂತಕ್ಕಂಥ ಒಂದು ಮಾತು. ಹೌದು, ನಿಜವಾದಂತಹ ಮಾತು. ಆದರೆ ಆ ಆರ್ಥಿಕ ಸ್ವಾತಂತ್ರ್ಯ ಸ್ವತಂತ್ರವನ್ನು ಪಡೆಯುವಂತಹ ಒಂದು ಸಂದರ್ಭದಲ್ಲಿ ಆಕೆ ದ್ವಿಭಾರ ಹೊರೆಯನ್ನು ಹೊರತಾ ಇದ್ದಾಳೆ ಅನ್ನುವಂತಹ ಒಂದು ಸಂಗತಿಯನ್ನು ನಾವು ಗಮನಿಸಬೇಕು. ಮತ್ತು ನಾವು ಸ್ವಲ್ಪ ಅದರ ಬಗ್ಗೆ ಕೂಲಂಕುಷವಾದಂತಹ ಚರ್ಚೆಯನ್ನು ಇಲ್ಲಿ ಗಮನಿಸಬೇಕಾಗತ್ತೆ ಅನ್ನುವಂಥದ್ದು. ಹೇಗೆ ಆಕೆಗೆ ನಿಸರ್ಗದತ್ತವಾಗಿ ಬಂದಂತಹ ಒಂದಿಷ್ಟು ಸಂಗತಿಗಳನ್ನು ಹಿಡಿದುಕೊಂಡು ನಾವಿಲ್ಲಿ ಹೋಗೋಣ. ಏನಂತಂದರೆ ಶಾರೀರಿಕವಾಗಿ ಆಕೆಯನ್ನು ಏನು ಮಾಡ್ತೀವಿ ನಾವು ಬಾಲ್ಯದಲ್ಲೇ ಕೋಮಲತೆ, ಮೃದುತ್ವ ಮುಂತಾದ ಲಕ್ಷಣಗಳಿರುವ ಸ್ತ್ರೀಯರ ಸೌಂದರ್ಯವನ್ನು ನಾವು ವೈಭವೀಕರಿಸ್ತೀವಿ. ಅಂದರೆ ಹೆಣ್ಣು ಕೇವಲ ಸೌಂದರ್ಯಕ್ಕೆ ಮಾತ್ರ ಆಕೆ ಸೀಮಿತ ಆಗಿದ್ದಾಳೆ ಅಂತಕ್ಕಂಥ ಮಾತನ್ನ ಇಲ್ಲಿ ಪುರುಷ ಪ್ರಧಾನ ಸಮಾಜ ಆಕೆಯ ಮೇಲೆ ಒತ್ತಾಯವಾಗಿ ಹೇರ್ತಾ ಬಂದಿದೆ. ಮತ್ತಿನ್ನೊಂದು ಅಂತಹದ್ದೇ ಸಿದ್ಧ ಮಾದರಿಗಳಾದ ದೇವತೆಗಳನ್ನು ಮತ್ತು ಕಾವ್ಯಗಳಲ್ಲಿ ಆಕೆಯ ಒಂದು ಶೃಂಗಾರದ ಕುರಿತಾಗಿ ನಾಯಕಿಯರನ್ನು ವೈಭವೀಕರಿಸುವುದರ ಮೂಲಕ ಆಕೆಗೆ ಸೌಂದರ್ಯ ಪ್ರಜ್ಞೆಯನ್ನ, ಆಕೆಯ ಒಂದು ಅಲಂಕಾರಿಕ ಪ್ರಜ್ಞೆಯನ್ನ ನಾವು ಅವಳಲ್ಲಿ ಬಿತ್ತುತ್ತಾ ಬರ್ತೀವಿ. ಹೌದಾ? ಇದಕ್ಕೆ ತದ್ವಿರುದ್ಧವಾಗಿ ಗಂಡಿನಲ್ಲಿ ನಾವೇನ್ ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದನ್ನು ಗಮನಿಸಬೇಕಾಗತ್ತೆ. ಏನು ಅಂತಂದ್ರೆ ಗಂಡು ಮಕ್ಕಳಲ್ಲಿ ಆತ್ಮವಿಶ್ವಾಸವನ್ನ ಮೂಡಿಸ್ತೀವಿ, ಮತ್ತೆ ಅದಕ್ಕೆ ಏನು ಸಾಕಷ್ಟು ಅನುಕೂಲಕರವಾದಂತಹ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿಕೊಡ್ತೇವೆ. ಬಾಹ್ಯ ಪರಿಸರದ ಚಟುವಟಿಕೆಯಲ್ಲಿ ತೊಡಗಿಕೊಳ್ಳುವ ಸನ್ನಿವೇಶಗಳು ಅವರಿಗೆ ಹೆಚ್ಚಾಗಿ ಏನ್ ಮಾಡ್ತವೆ, ಸಾಹಸ, ಶೌರ್ಯ, ಧೈರ್ಯ ಮುಂತಾದ ಗುಣಗಳನ್ನು ರೂಢಿಸಿಕೊಳ್ಳಲು ಸೂಕ್ತ ಅವಕಾಶಗಳನ್ನು ಸ್ವತಃ ಸ್ವತಃ ನಮ್ಮ ಒಂದು ಸಮಾಜದಲ್ಲಿ ಅದನ್ನು ನಾವೇ ನಿರ್ಮಾಣ ಮಾಡಿಕೊಡ್ತಾ ಇದ್ದೀವಿ. ಈಗಲೂ ಕೂಡ ಇದು ಇದೆ, ಇದನ್ನು ಗಮನಿಸಬೇಕು. ಇದನ್ನು ನಾವು ಮಾಡ್ತಾ ಇದ್ದೀವಾ ಇಲ್ವಾ ಅನ್ನೋದನ್ನು ಆತ್ಮವಿಮರ್ಶೆ ಮಾಡಿಕೊಳ್ಳುವಂಥದ್ದು ಇವತ್ತಿನ ದಿನಮಾನಗಳಲ್ಲಿ ಬಹಳ ಸೂಕ್ತ ಎನಿಸುತ್ತದೆ. ಮತ್ತು ಆಳುವವರು ಎಂಬ ಒಂದು ಯಜಮಾನ್ಯ ಪಟ್ಟವನ್ನು ಬಾಲ್ಯದಲ್ಲಿಯೇ ಕೂಡ ಗಂಡು ಮಕ್ಕಳಿಗೆ ಹೇಳಿಕೊಡಲಾಗುತ್ತೆ ಅನ್ನುವಂಥದ್ದು. ಉದಾಹರಣೆಗೆ ಅಂತಂದರೆ ಹಿರಿಯ ವಯಸ್ಸಿನ ಮಹಿಳೆ ಹೊರಗೆ ಹೋಗ್ತಾ ಇದ್ದಾಳಂತಂದರೆ ಆಕೆ ಜೊತೆಗೆ ಪುಟ್ಟ ಬಾಲಕನನ್ನು ಕಳಿಸ್ಕೊಡ್ತೀವಿ. ಅಂದರೆ ಆ ಪುಟ್ಟ ಬಾಲಕ ಆತನಿಗೆ ಜಗತ್ತಿನ ಜ್ಞಾನ ಇನ್ನೂ ಇರೋದಿಲ್ಲ, ಆದಾಗ್ಯೂ ಕೂಡ ಆ ಪುಟ್ಟ ಬಾಲಕನನ್ನು ಕಳಿಸ್ಕೊಡ್ತೀವಿ. ಇದರ ಅರ್ಥ ಇಷ್ಟೇ, ಆತನಲ್ಲಿ ಶೌರ್ಯ, ಸಾಹಸ ಮತ್ತು ಧೈರ್ಯ, ತಾಳ್ಮೆಗಳನ್ನು ಬಿತ್ತುವಂತಹ ಕೆಲಸವನ್ನು ಇವತ್ತು ನಮ್ಮ ಒಂದು ಸಮಾಜದಲ್ಲಿ ನಡೀತಾ ಇದೆ. ಅಂದರೆ ಆಕೆನ ವಯಸ್ಸಿನ ಅನುಭವಕ್ಕಿಂತಲೂ ಕೂಡ ಆ ಬಾಲಕ ಆಕೆಗೆ ಧೈರ್ಯವನ್ನು ನೀಡಬಲ್ಲ ಅಂತಕ್ಕಂಥ ಒಂದು ಆತ್ಮವಿಶ್ವಾಸ ನಮ್ಮ ಸಮಾಜದಲ್ಲಿ ಇದೆ. ಹಾಗಾಗಿ ಸ್ತ್ರೀಯಳನ್ನು ಒಬ್ಬಳೇ ಬಿಡುವುದಿಲ್ಲ. ಯಾಕೆ ಆಕೆನೂ ಕೂಡ ಹೋಗಿ ಆ ಏನು ಅನೇಕ ಕೆಲಸಗಳನ್ನು ಒಬ್ಬಂಟಿಯಾಗಿ ನಿಭಾಯಿಸಬಲ್ಲಳು ಅನ್ನುವಂತಹ ಆತ್ಮವಿಶ್ವಾಸವನ್ನು ಆಕೆಗೆ ಬಾಲ್ಯದಿಂದಲೇ ಬಿತ್ತಿದಲ್ಲಿ ಆಕೆಯ ಜೀವನ ಇವತ್ತು ನರಕ ಸದೃಶ ಆಗ್ತಾ ಇರಲಿಲ್ಲ ಅನ್ನುವಂಥ ಒಂದು ಮಾತನ್ನು ಗಮನಿಸಬೇಕಾಗುತ್ತೆ. ಮತ್ತೆ ತಮ್ಮ ಒಂದು ಬದುಕಿನ ಪ್ರತಿಯೊಂದು ಹಂತದಲ್ಲೂ ಕೂಡ ಆಕೆ ಅವಲಂಬಿತ ಆಗ್ತಾಳೆ ಅನ್ನುವಂಥ ಒಂದು ಸಂಗತಿ. ಹೇಗೆ ಅಂತಂದರೆ ಬಾಲ್ಯದಲ್ಲಿ ತಂದೆಯನ್ನ, ಸಹೋದರನನ್ನ, ಆನಂತರ ಆಕೆ ಮದುವೆ ಆದ ನಂತರ ಗಂಡನನ್ನ ಅವಲಂಬಿಸುವಂತಹ ಒಂದು ಪರಿಸ್ಥಿತಿ ಬರುತ್ತೆ. ವೃದ್ಧಾಪ್ಯದಲ್ಲಿ ಮಗನನ್ನ ಅವಲಂಬನೆ ಮಾಡ್ತಾಳೆ. ಹೀಗೆ ಹೆಣ್ಣು ಮಕ್ಕಳಲ್ಲಿಗೆ ಹೆಣ್ಣು ಮಕ್ಕಳಲ್ಲಿ ಏನು ಪರಾವಲಂಬಿ ಒಂದು ತನವನ್ನು ಸೃಷ್ಟಿ ಮಾಡ್ತಕ್ಕಂತಹ ನಮ್ಮ ಒಂದು ಸಮಾಜ, ನಮ್ಮ ಒಂದು ಪರಿವಾರ ಇವತ್ತು ಎಷ್ಟರ ಮಟ್ಟಿಗೆ ಆಕೆಯನ್ನು ಸ್ವತಂತ್ರದ ಒಂದು ಜೀವನಕ್ಕೆ ತಳ್ತಾ ಇದೆ ಅಂತಕ್ಕಂಥದ್ದನ್ನು ಯೋಚನೆ ಮಾಡಬೇಕು. ಹಾಗಾಗಿ ಆಕೆಗೆ ದ್ವಿಭಾರ ಹೊರೆ ಆಗ್ತಾ ಇರುವಂಥದ್ದು. ಮತ್ತೆ ಹೇಳಲಾಗುತ್ತೆ ಏನು ಏನು ಬಾಲ್ಯದಲ್ಲಿ ಆಕೆಗೆ ಇನ್ನೂ ಒಂದಿಷ್ಟು ಬಂಧನಗಳನ್ನು ವಿಧಿಸಲಾಗುತ್ತೆ ಅನ್ನುವಂಥದ್ದು. ಹೆಣ್ಣು ಮಕ್ಕಳು ಇಂತಹ ಪರಾವಲಂಬತೆಯಿಂದ ಏನು ಮಾಡ್ತಾರೆ, ವಿಧೇಯತೆಯಿಂದ ಲಾಭ ಅನುಭವಿಸುತ್ತಾರೆ ಅನ್ನುವಂಥದ್ದು. ಅದರಿಂದ ಮುದಗೊಳ್ಳುತ್ತಿದ್ದ ಸಮಾಜ ಅಂದರೆ ಆಕೆ ವಿಧೇಯಳಾಗಿದ್ರೆ, ಆಕೆ ಹೆದರ್ಕೊಂಡೇ ಇದ್ರೆ, ಆಕೆ ಸಾಕಷ್ಟು ರೀತಿಯಲ್ಲಿ ಹಿಂಜರಿಕೆಯನ್ನು ವ್ಯಕ್ತಪಡಿಸಿದ್ರೆ ನಮ್ಮ ಸಮಾಜ ಖುಷಿ ಪಡ್ತಾ ಇತ್ತು ಅನ್ನುವಂಥ ಮಾತು. ನೋಡ್ರಿ, ಎಷ್ಟು ಎಂತಹ ಒಂದು ಹೀನವಾದಂತಹ ಒಂದು ಕೃತ್ಯ ಇಲ್ಲಿ ನಡೀತಾ ಇದೆ ಅನ್ನುವಂಥದ್ದು ನೋಡ್ರಿ. ಮತ್ತೆ ಬಲು ದೊಡ್ಡ ನ್ಯೂನ್ಯತೆ ಅಂತ ಹೇಳಿ ಭಾವಿಸ್ಬಿಡ್ತಾರೆ ಆಕೆಯಲ್ಲಿರ್ತಕ್ಕಂತಹ ಒಂದು ಏನು ನಾವೊಂದು ಆಕೆ ಅವಿಧೇಯಕಳಾದ್ಲು ಅಂತಂದ್ರೆ ಅಥವಾ ಅಧೈರ್ಯವಾಗಿದ್ಲು ಅಂತಂದ್ರೆ, ಹೆದರ್ಕೊಂಡಿದ್ಲು ಅಂತಂದ್ರೆ ಆಕೆಯನ್ನು ಏನು ಮಾಡಲಾಗುತ್ತೆ ಅಲ್ಲಿ ಅದನ್ನು ಒಂದು ನ್ಯೂನತೆಯನ್ನು ಬಲು ದೊಡ್ಡ ಒಂದು ಲಾಭವನ್ನಾಗಿ ಮಾಡಿಕೊಳ್ಳುವಂಥ ಒಂದು ಕೆಲಸವನ್ನು ಇಲ್ಲಿ ನಡೆಯುತ್ತೆ, ಮತ್ತು ಸಂತೋಷ ಪಡುವಂತಹ ಕೆಲಸ ಇಲ್ಲಿ ಆಗತ್ತೆ. ಅದು ಕೇವಲ ಖಂಡನೀಯ ಅನ್ನುವಂಥದ್ದು. ಕೇವಲ ಶಿಕ್ಷಣ ಮತ್ತು ಉದ್ಯೋಗಗಳಿಂದ ಮಾತ್ರ ಅವರನ್ನು ಸ್ವಾವಲಂಬಿಯನ್ನಾಗಿಸಲಿಕ್ಕೆ ಸಾಧ್ಯ ಇಲ್ಲ, ಸ್ತ್ರೀಯನ್ನು ಸ್ವಾವಲಂಬಿಯನ್ನಾಗಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಒಂದು ಸಂಗತಿ ನಾವು ಇಲ್ಲಿ ಗಮನಿಸಬೇಕು. ಮೂಲತಃ ಹೆಣ್ಣು ಮಕ್ಕಳ ವ್ಯಕ್ತಿತ್ವದಲ್ಲಿ ಬಾಲ್ಯದಿಂದಲೇ ಆಕೆಗೆ ಧೈರ್ಯ ಸಾಹಸಗಳನ್ನು ಮೈಗೂಡಿಸಿ ಅವಳಲ್ಲಿ ದಿಟ್ಟವಾದಂತಹ ಒಂದು ದಿಟ್ಟತನವನ್ನು ಮೂಡಿಸುವಂತಹ ಕೆಲಸವನ್ನು ನಮ್ಮ ಒಂದು ಸಮಾಜದಲ್ಲಿ, ನಮ್ಮ ಒಂದು ಪರಿವಾರದಲ್ಲಿ ಮಾಡಿದ್ದೇ ಆದರೆ ಆಕೆಯು ಸಹ ಏನು ಮಾಡಬಲ್ಲಳು ಅಂತಂದರೆ ಒಂದು ಅದಮ್ಯ ಚೇತನವನ್ನು ರಾಷ್ಟ್ರಕ್ಕೆ ಒಂದು ಕೊಡುಗೆಯಾಗಿ ನೀಡಬಲ್ಲಳು ಅನ್ನುವಂಥದ್ದನ್ನು ನಾವಿಲ್ಲಿ ಗಮನಿಸಬೇಕಾಗುತ್ತೆ ಅನ್ನುವಂಥದ್ದು. ಮತ್ತು ಲಿಂಗ ತಾರತಮ್ಯವನ್ನು ಇನ್ನೂ ಮುಂದುವರಿಸಲಾಗಿ ಹೇಳಲಾಗುತ್ತೆ. ಎಲ್ಲಿಗೆ ಅಂತಂದರೆ ವಿವಾಹ ಎಂಬಂತಹ ಒಂದು ವ್ಯವಸ್ಥೆಯಲ್ಲಿ ಆಕೆಗೆ ವಿವಾಹ ಅನ್ನುವಂಥ ಒಂದು ವ್ಯವಸ್ಥೆಯಲ್ಲಿ ಆಕೆಯನ್ನು ಏನು ಮಾಡ್ತೀವಿ, ಬಂಧಿಸಿಡೋಕೆ ನಾವು ಪ್ರಯತ್ನವನ್ನು ಮಾಡ್ತೀವಿ. ಆದರೆ ಗಂಡು ಮಕ್ಕಳನ್ನು ಏನು ಮಾಡ್ತೀವಿ ನಾವು, ಸಂಪೂರ್ಣವಾಗಿ ಮುಕ್ತವಾಗಿ ಬಿಟ್ಟು ಬಿಡ್ತೀವಿ, ಸ್ವತಂತ್ರವನ್ನು ಅವನಿಗೆ ತಂದು ಕೊಟ್ಟು ಬಿಡ್ತೀವಿ. ಅವನಿಗೆ ಯಾವುದೇ ರೀತಿಯಾದಂತಹ ರಿಸ್ಟ್ರಿಕ್ಷನ್ ಇರುವುದಿಲ್ಲ, ಅಂತಂದರೆ ನಿರ್ಬಂಧನೆಗಳನ್ನು ಹೇರುವುದಿಲ್ಲ. ಈಕೆಗೆ ವಿವಾಹ ಮಾಡ್ಕೊಂಡ್ಲಂದ್ರೆ ವಿವಾಹನೇ ಒಂದು ಪ್ರಪಂಚ, ಈಕೆಗೆ ನಾನು ಮದುವೆ ಆಗಿದೆ ಅಂತಕ್ಕಂಥದ್ದು ಈಕೆಗೆ ಮಾನಸಿಕವಾಗಿ ಬಾಲ್ಯದಿಂದಲೇ ಬಂದು ಬಿಟ್ಟಿರತಕ್ಕ ಬಂದು ಬಿಟ್ಟಿರುತ್ತೆ ಅನ್ನುವಂಥದ್ದು. ಮತ್ತು ಗಂಡಸರು ಏನು ಮಾಡ್ತಾರೆ, ತಮ್ಮ ಒಂದು ಧೋರಣೆಗೆ ತಕ್ಕಂತೆ ಆಕೆ ತಮ್ಮ ಒಂದು ಅನುಕೂಲತೆಗೆ ತಕ್ಕಂತೆ ಆ ಒಂದು ರೂಪಿಸಿಕೊಂಡಂತಹ ಒಂದು ವ್ಯವಸ್ಥೆ ಇದು ವಿವಾಹ. ವಿವಾಹ ಅಂತಕ್ಕಂಥದ್ದು ಅವರಿಗೆ ಒಂದು ಅನುಕೂಲವಾಗಿತ್ತು. ಅಲ್ಲಿ ಸ್ತ್ರೀ ಸ್ವಾತಂತ್ರ್ಯ ಇಲ್ಲ, ಅಲ್ಲಿ ಅವಳಿಗೆ ಒಂದು ತನ್ನ ಒಂದು ವಿಚಾರಗಳನ್ನು ಮುಕ್ತವಾಗಿ ಬಿಂಬಿಸುವಂತಹ ಅಥವಾ ಹೇಳಿಕೊಳ್ಳುವಂತಹ ಒಂದಿಷ್ಟು ಸ್ವಾತಂತ್ರ್ಯವನ್ನು ಕೂಡ ಕೊಡಲಿಲ್ಲ. ವಿವಾಹದ ಆಯ್ಕೆಯಲ್ಲೂ ಕೂಡ ಆಕೆಗೆ ತಾರತಮ್ಯವನ್ನು ಮಾಡ್ತಾ ಬಂತು, ಆಕೆಗೆ ಸ್ವಾತಂತ್ರ್ಯವನ್ನು ಕೊಡಲಿಲ್ಲ ಅಂತಕ್ಕಂಥ ಒಂದು ಮಾತು ನಾವಿಲ್ಲಿ ಗಮನಿಸಬೇಕಾಗುತ್ತೆ. ಹೆಣ್ಣು ಮಕ್ಕಳಿಗೆ ಜವಾಬ್ದಾರಿಯನ್ನು, ಅಧೀನತೆಯನ್ನು, ಕರ್ತವ್ಯ ಪಾಲನೆಯನ್ನು ನೀಡುವುದರ ಮೂಲಕ ಸ್ವಾತಂತ್ರ್ಯ, ಪ್ರೀತಿ ಮತ್ತು ಸ್ವತಂತ್ರಿಕೆಯನ್ನು ಸ್ವಂತಿಕೆಯನ್ನು ನೀಡಲಿಲ್ಲ ಅಂತ ನೋಡ್ರಿ. ಆಕೆ ಕೇವಲ ಏನು ಮಾಡಬೇಕು, ಸ್ವಾತಂತ್ರ್ಯ ಏನು ಕರ್ತವ್ಯ ಪಾಲನೆ ಮಾಡಬೇಕು, ಅಧೀನತೆಯ ಬದುಕು ಆಕೆದು ಕೊನೆಯವರೆಗೂ ಕೂಡ ಅಧೀನತೆಯಲ್ಲೇ ಆಕೆ ಸಾಯಬೇಕು. ಏನಾದರೂ ಒಂದು ಚಿಕ್ಕ ನಿರ್ಧಾರವನ್ನು ತೆಗೆದುಕೊಳ್ಬೇಕು ಅಂತಂದರೆ ಮನೆಯಲ್ಲಿ ಎಲ್ಲರನ್ನೂ ಕೂಡ ಕೇಳಬೇಕಾಗತ್ತೆ. ಅದೇ ಒಬ್ಬ ಪುರುಷ ಆಗಿರ್ಬೋದು ಅಥವಾ ಬಾಲಕ ಆಗಿರ್ಬೋದು, ಆತ ಏನೇ ನಿರ್ಧಾರಗಳನ್ನು ತೆಗೆದುಕೊಂಡ್ರು ಹೌದು ಹೌದು ಅಂತ ಹೇಳಿ ಅವನಿಗೆ ಶಭಾಷ್ಗಿರಿ ಕೊಟ್ಟು ಅವನನ್ನು ಮುಂದೆ ನಡೆಸುವಂತಹ ಕೆಲಸವನ್ನು ಇವತ್ತು ನಮ್ಮ ಪರಿವಾರಗಳು ಮಾಡ್ತಾ ಇದ್ದಾವೆ. ಇದು ನಿಜಕ್ಕೂ ಕೂಡ ಅಪರಾಧಾರ ಅಂತ ಅನ್ನುವಂಥದ್ದು. ಹಾಗೆ ಆಕೆಗೆ ಇನ್ನೂ ಕೂಡ ಮುಂದುವರೆದು ನಾವು ಹೇಳಬೇಕು ಅಂತಂದರೆ ಆಕೆ ಒಂದು ಏನು ಅದೇ ಅಂತಿಮ ಅಲ್ಲ ಅಂತಕ್ಕಂಥದ್ದು. ಅಂದರೆ ಆಕೆ ವಿವಾಹ ಮಾಡಿ ಮಾಡಿದ ತಕ್ಷಣ ಆಕೆಗೆ ಅದು ಪ್ರಪಂಚ ಆಗ್ಬಿಡುತ್ತೆ. ಬೇರೆ ಒಂದು ಮನೆಯಲ್ಲೇ ಹೋಗಿ ತನ್ನದಲ್ಲದ ಮನೆಯಲ್ಲಿ ಆಕೆ ಹೋಗಿ ತನ್ನವರೆಂದು ಭಾವಿಸಿಕೊಂಡು ಜೀವನ ನಡೆಸುವಂಥದ್ದು ಇದೆಯಲ್ಲ, ನಿಜಕ್ಕೂ ಕೂಡ ನರಕ ಸದೃಶ ದೃಶ್ಯ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಆಕೆಯ ಒಂದು ಅಸ್ತಿತ್ವವನ್ನು ಅಲ್ಲಿ ಕಳೆದು ಬಿಡಲಾಗುತ್ತೆ. ಆಕೆಯ ಗಂಡನೊಂದಿಗೇನೆ ಅಸ್ತಿತ್ವ, ಮಕ್ಕಳೊಂದಿಗೇನೆ ಅಸ್ತಿತ್ವ, ಇಲ್ಲ ಅಂತಂದರೆ ಆಕೆಗೆ ಅಸ್ತಿತ್ವ ಇಲ್ಲ ಅಂತಕ್ಕಂಥದ್ದು ಇದು ತಾರತಮ್ಯ ಅಲ್ವಾ? ಆಕೆಗೆ ಒಂದು ಪ್ರತ್ಯೇಕವಾದಂಥ ಅಸ್ತಿತ್ವವಿದೆ, ಆಕೆಗೂ ಸಹ ಪ್ರತ್ಯೇಕವಾದಂಥ ವ್ಯಕ್ತಿತ್ವ ಇದೆ ಅನ್ನುವಂಥದ್ದನ್ನು ನಾವು ಅರಿಯಬೇಕಾಗಿದೆ. ಇವತ್ತು ನಮ್ಮ ಸಮಾಜ ಅರಿತುಕೊಳ್ಳಬೇಕಾಗಿದೆ ಅನ್ನುವಂಥದ್ದು. ಎಪ್ಪತ್ತೈದರ ಒಂದು ಸ್ವಾತಂತ್ರ್ಯ ಮಹೋತ್ಸವವನ್ನು ನಾವು ಆಚರಿಸ್ತಾ ಇದ್ದೀವಿ ಅಂತಂದರೆ ಅಲ್ಲಿ ಸ್ತ್ರೀಗೆ ಸಮಾನತೆ ಇಲ್ಲ, ಆಕೆ ನಿಜಕ್ಕೂ ಸಹ ಪರಿವಾರದಲ್ಲಿ ದೌರ್ಜನ್ಯಕ್ಕೆ ಒಳಗಾಗ್ತಾ ಇದ್ದಾಳೆ ಅನ್ನುವಂಥ ಒಂದು ಮಾತು. ಮತ್ತೆ ಆಕೆ ಯಾರೇ ನಿರ್ಧಾರ ತೆಗೆದುಕೊಂಡ್ರು ನೋಡ್ರಿ, ಬಾಲ್ಯದಲ್ಲಿ ಆಕೆಯ ಒಂದು ಜೀವನಕ್ಕೆ ಸಂಬಂಧಿಸಿದ ಹಾಗೆ ಆಕೆ ತಂದೆ ಜೀ ನಿರ್ಧಾರವನ್ನು ತೆಗೆದುಕೊಳ್ತಾರೆ, ಮತ್ತೆ ಸಹೋದರರು ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಆಕೆ ಮರು ಮಾತನಾಡದೆ ಅದನ್ನು ಒಪ್ಪಿಕೊಳ್ಳಬೇಕು, ಹೌದಾ? ಆಕೆಗೆ ಕೂಡ ಅಲ್ಲಿ ಸ್ವತಂತ್ರ ವಿಚಾರಗಳನ್ನು ಬಿಂಬಿಸಲಿಕ್ಕೆ ಅಥವಾ ಹಂಚಿಕೊಳ್ಳಲಿಕ್ಕೆ ಒಂದು ಚಿಕ್ಕ ಅವಕಾಶವನ್ನು ಕೂಡ ನೀಡಲಿಲ್ಲ. ಇವತ್ತಿಗೂ ಕೂಡ ಇದು ಇದೆ, ಶಿಕ್ಷಿತ ಒಂದು ಸಮಾಜದಲ್ಲಿ ಇವತ್ತಿಗೂ ಕೂಡ ಇದು ನಡೀತಾ ಇದೆ. ಹೇಳ್ತೀನಿ ನಾನು ಮುಂದೆ ಹೇಗೆ ಅಂತ. ಮತ್ತೆ ಇನ್ನೂ ಒಂದು ರೀತಿಯಲ್ಲಿ ವರ ಮತ್ತು ವರನ ಪರೀಕ್ಷೆ ಏನು ನಡೀತಾ ಇದೆ, ಪಕ್ಷದವರು ಅಂದರೆ ವರನ ಒಂದು ಪಕ್ಷದವರು ಅಪೇಕ್ಷೆಯಂತೆ ಏನು ಮಾಡಲಾಗುತ್ತೆ, ಕೆಲವೊಮ್ಮೆ ಹೆತ್ತವರ ಒಂದು ಒಣ ಪ್ರತಿಷ್ಠೆಗಾಗಿ ಅಥವಾ ಅವರ ಒತ್ತಾಯಕ್ಕಾಗಿ ಮಣದು ಅಲ್ಲಿ ವರದಕ್ಷಿಣೆ ಅನ್ನುವಂತಹ ಒಂದು ಪಿಡುಗಿಗೆ ಆಕೆ ಗುರಿಯಾಗಬೇಕಾಗತ್ತೆ. ಅಂದರೆ ವರ ಚೆನ್ನಾಗಿದ್ದಾನೆ, ಇಷ್ಟು ವರದಕ್ಷಿಣೆ ಕೊಟ್ಟರೆ ನಾನು ವಿವಾಹ ಆಗೋದು ಅಂತ, ಅಂದರೆ ಹುಡುಗಿ ಚೆನ್ನಾಗಿದ್ದಾಳ ಅಂದ ಮಾತ್ರಕ್ಕೂ ಕೂಡ ಅಲ್ಲಿ ಇನ್ನೂ ಹೆಚ್ಚಿನ ಒಂದು ವರದಕ್ಷಿಣೆಯನ್ನು ಆತ ಕೇಳ್ತಾನೆ. ಬಾಯಿ ಮುಚ್ಚಿಕೊಂಡು ಅದನ್ನು ಇವತ್ತು ನಮ್ಮ ತಂದೆ ತಾಯಿಗಳು ಏನು ಮಾಡ್ತಾ ಇದ್ದಾರೆ, ನೆರವೇರಿಸ್ತಾ ಇದ್ದಾರೆ. ಆತ ಕೇಳಿದಷ್ಟು ಅವನಿಗೆ ಏನು ವರದಕ್ಷಿಣೆಯನ್ನು ಕೊಡ್ತಾ ಇದ್ದಾರೆ. ಮತ್ತು ವರದಕ್ಷಿಣೆಯನ್ನು ಕೊಡೋದಕ್ಕಿಂತ ಮೊದಲು ಒಂದು ವರ ಪರೀಕ್ಷೆ ಅಂತ ಹೇಳಿ ನಡೆಯುತ್ತೆ, ವಧು ಪರೀಕ್ಷೆ ಅಂತ ಹೇಳಿ. ಆ ವಧು ಪರೀಕ್ಷೆಯಲ್ಲಿ ಆಕೆ ಏನಾಗಬೇಕು, ಸಕ್ಸಸ್ ಆಗಬೇಕು, ಆಕೆ ಯಶಸ್ಸನ್ನು ಪಡಿಬೇಕು. ಅಂದರೆ ನಖಶಿಖಾಂತವಾದಂತಹ ಒಂದಿಷ್ಟು ಆಕೆಗೆ ಪರೀಕ್ಷೆಗಳು ಬರ್ತವೆ. ಅಂದರೆ ಅಡಿಯಿಂದ ಮುಡಿವರೆಗೂ ಆಕೆಯನ್ನು ನೋಡುವಂಥದ್ದು, ಆಕೆ ಕೈಕಾಲುಗಳು ನೆಟ್ಟಗಿದ್ದಾವೆ ಇಲ್ಲ ಅನ್ನುವಂಥ ನೋಡಬೇಕು ಅನ್ನುವಂಥದ್ದು. ಮತ್ತು ಹಳೆಯ ಸಂಪ್ರದಾಯಗಳಲ್ಲಿ ಆ ದಾರದಿಂದ ಅಳತೆ ಮಾಡ್ತಿದ್ರು, ಎಷ್ಟು ಒಂದು ಹೀನಾಮಾನವಲ್ಲ. ಹಾಗಾಗಿ ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣನ್ನು ಅಳತೆ ಮಾಡುವಂತಹ ಒಂದು ಒಂದು ವರ್ಣ ಒಂದು ಏನು ಹುರುಳಿಲ್ಲ ತಿರುಳಿಲ್ಲ ಅಂತಕ್ಕಂತಹ ಒಂದು ಪದ್ಧತಿ ನಮ್ಮ ಒಂದು ಸಮಾಜದಲ್ಲಿ ಇದೆ ಅನ್ನುವಂಥದ್ದು. ಮತ್ತು ಎಲ್ಲ ಆಯಿತು, ವರ ವಧು ಪೂಜೆ ಆಯಿತು, ಮತ್ತು ಮದುವೆನೂ ಕೂಡ ನಿಶ್ಚಯ ಆಯಿತು. ಆತ ಒಂದು ಸಾಕಷ್ಟು ಏನು ಮಾಡ್ತಾನೆ, ಡಿಮ್ಯಾಂಡ್ಸ್ ಇಡ್ತಾನೆ, ತನ್ನ ಒಂದು ಬೇಡಿಕೆಯನ್ನು ಇಡ್ತಾನೆ. ವರ ಆದವನು ಏನು ಬೇಡಿಕೆಯನ್ನು ಇಡ್ತಾನಂತಂದರೆ, ಅಥವಾ ವರನ ಕಡೆಯವರು ಅಂತ ಇಟ್ಕೊಳ್ಳೋಣ, ಅವರು ಏನು ಬೇಡಿಕೆ ಇಡ್ತಾರಂತಂದರೆ, ಅವರು ಹೇಳಿದಂತಹ ಕಲ್ಯಾಣ ಮಂಟಪದಲ್ಲೇ ಮದುವೆ ಆಗಬೇಕು, ಅವರು ಕೇಳಿದಷ್ಟೇ ವರವನ್ನು ವರ ಏನು ವರದಕ್ಷಿಣೆಯನ್ನು ಕೊಡಬೇಕು, ವರೋಪಚಾರವನ್ನು ಕೊಡಬೇಕು, ಮತ್ತು ಮದುವೆಗೆ ಬಂದವರಿಗೆ ಇಂತಿಂತಹದ್ದೇ ಉಡುಗೊರೆಗಳನ್ನು ಕೊಡಬೇಕು, ಮತ್ತು ಕಾರು ಕೊಡಬೇಕು, ಬಂಗ್ಲೆ ಕೊಡಬೇಕು ಅನ್ನುವಂಥ ಮಾತನ್ನು ಹೇಳ್ತಾನೆ. ಮತ್ತು ಅವರು ಹೇಳಿದಂಥ ಕಲ್ಯಾಣ ಮಂಟಪ ಅದು ಎಲ್ಲೇ ಇರ್ಬೋದು, ಅಲ್ಲಿಗೆ ಹೋಗಿ ಆತ ಬುಕ್ಕಿಂಗ್ ಮಾಡಿಸ್ಕೊಂಡು ಬರ್ತಾನೆ. ಅದನ್ನೆಲ್ಲ ಮಾಡುವಂಥವನು ಯಾರು, ವರನ ಕಡೆಯವರು ಅದನ್ನೆಲ್ಲ ಮಾಡ್ತಾರೆ. ಅದಕ್ಕೆ ಬೇಕಾದಂತಹ ಹಣಕಾಸಿನ ಸೌಲಭ್ಯವನ್ನು ಹೆಣ್ಣಿನ ಕಡೆಯವರು ಅಂದರೆ ವಧುವಿನ ಕಡೆಯವರು ಒದಗಿಸಬೇಕಾಗತ್ತೆ. ಎಂಥ ಒಂದು ಕೆಟ್ಟದಾದಂತಹ ಪದ್ಧತಿ ಅಲ್ವಾ ವೀಕ್ಷಕರೇ, ದಯವಿಟ್ಟು ಗಮನಿಸಿ. ಈ ವರೋಪಚಾರ ಅಥವಾ ಈ ಒಂದು ವರದಕ್ಷಿಣೆ ಅನ್ನುವಂಥದ್ದು ಒಂದು ಪಿಡುಗನ್ನು ನಿಮ್ಮಿಂದಲೇ ಸಹ ಅದನ್ನು ಕೇವಲ ಕೇವಲ ನಿಮ್ಮಿಂದಲೇ ಅದನ್ನು ಮೊಟಕುಗೊಳಿಸಲಿಕ್ಕೆ ಅಥವಾ ಅದನ್ನು ಸಂಪೂರ್ಣವಾಗಿ ತೊಡೆದು ಹಾಕಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದನ್ನು ನಾನು ಇಲ್ಲಿ ಹೇಳ್ತಾ ಇದ್ದೇನೆ. ಮತ್ತು ನನ್ನ ಮಗಳು ಸುಖವಾಗಿರ್ತಾಳೆ ಅನ್ನೋ ಒಂದು ಕಾರಣಕ್ಕಾಗಿ ಅವ್ರು ಏನು ಮಾಡ್ತಾರೆ, ಸಾಲ ಮಾಡೋ ಅಥವಾ ಮತ್ತೊಂದು ಕಡೆ ಏನೋ ಒಂದು ವ್ಯವಸ್ಥೆ ಮಾಡಿಕೊಂಡು ಆರ್ಥಿಕ ಒಂದು ಮುಗ್ಗಟ್ಟಿಗೆ ಸಿಲುಕಿದಾಗ್ಲೂ ಕೂಡ ಅವ್ರು ಏನು ಮಾಡ್ತಾರೆ, ಅಲ್ಲಿ ಸಾಕಷ್ಟು ಒಂದು ಅವರ ಒಂದು ಬೇಡಿಕೆಗಳನ್ನು ಈಡೇರಿಸಲಿಕ್ಕೆ ಆಕೆ ಏನು ಮಾಡಲಾಗುತ್ತೆ ಅಂತಂದರೆ, ಆಕೆ ವರ ಪೂಜೆ ಮಾಡಲಿಕ್ಕೆ ಯಾಕೆ ಅವರು ಸಿದ್ಧರಾಗಿರ್ತಾರೆ ಅಂತಂದರೆ, ಕೊಟ್ಟೆ ಹೆಣ್ಣು ಕುಲಕ್ಕೆ ಹೊರಗೆ ಅಂದ್ಬಿಡ್ತಾರೆ ಅವರು, ಹೌದಾ? ಆಮೇಲೆ ಇಲ್ಲಿ ಗಂಡನ ಮನೆಯಲ್ಲಿ ಏನಾಗುತ್ತೆ ಅಂದರೆ, ಅವಳಿಗೆ ಅನಿವಾರ್ಯವಾಗಿ ಅಲ್ಲಿರ್ತಕ್ಕಂಥ ಪರಿಸ್ಥಿತಿಗಳಿಗೆ ಹೊಂದಿಕೊಳ್ಳುವಂಥ ಅನಿವಾರ್ಯತೆ ಒದಗುತ್ತೆ. ಹಾಗೆ ಆ ಅನಿವಾರ್ಯತೆ ಅನ್ನುವಂಥದ್ದು ಏನಿದೆ, ಆಕೆಯನ್ನು ತನ್ನದೇ ಆದಂತಹ ಬೆಳೆ, ತಾನೇ ಬೆಳೆದಂತಹ, ತಾನು ಆಡಿ ಬೆಳೆದಂತಹ ಮನೆಯಲ್ಲಿ ಆಕೆ ಪರಕೀಯಳಾಗ್ಬಿಡ್ತಾಳೆ ಅನ್ನುವಂಥ ಒಂದು ಸಂಗತಿ ಇಲ್ಲಿ ಗಮನಾರ್ಹ. ಮತ್ತು ಇನ್ನು ಮುಂದುವರೆದು ಹೇಳಬೇಕಂತಂದರೆ, ಈ ಒಂದು ಇವತ್ತು ನಾವು ನೀವು ನೀವು ನಿಮ್ಮ ಒಂದು ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಮೂಡ್ಬೋದು ವೀಕ್ಷಕರೇ, ಹೆಣ್ಣು ಎಷ್ಟೆಲ್ಲ ಸ್ವಾತಂತ್ರ್ಯವನ್ನು ಪಡೆದುಕೊಂಡಿದ್ದಾಳೆ, ಆದರೂ ಕೂಡ ಈ ರೀತಿಯಾದಂಥ ಒಂದು ಮಾತುಗಳಿಂದ ಇವರು ಸ್ವಾತಂತ್ರ್ಯ ಸಿಕ್ಕಿಲ್ಲ ಅಂತ ಹೇಳ್ತಿದ್ದಾರಲ್ಲೇ ಅಂತ ನೀವು ತಿಳಿಬೋದು. ನೋಡ್ರಿ, ನಮ್ಮ ಒಂದು ಶಿಕ್ಷಿತ ಮಹಿಳೆ ಮಾತ್ರ ಈ ಒಂದು ಆರ್ಥಿಕ ಸ್ವಾತಂತ್ರ್ಯವನ್ನು ಪಡೆದುಕೊಳ್ಳುವಲ್ಲಿ ಆಕೆ ಸಬಲಳಾಗಿದ್ದಾಳೆ, ಸಶಕ್ತ ಆಗಿದ್ದಾಳೆ. ಆದರೆ ಒಂದು ಗ್ರಾಮೀಣ ಪ್ರದೇಶಕ್ಕೆ ನಾವು ಹಿಂತಿರುಗಿ ನೋಡಿದಾಗ ಅಲ್ಲಿರ್ತಕ್ಕಂತಹ ಸಾಮಾನ್ಯ ಮಹಿಳೆಯ ಪರಿಸ್ಥಿತಿ ಏನು? ಆತ ಚಟಗಾರನಾದಾಗ ಆಕೆ ಹೆಣಗಾಡಿ ಒಂದು ಸಂಸಾರವನ್ನು ನಿಭಾಯಿಸುವಂಥ ಒಂದು ಕೆಲಸ ಅಲ್ಲಿ ಆಕೆ ಮಾಡ್ತಾಳೆ. ತನ್ನ ಒಂದು ಸಂಸಾರವನ್ನು ಒಂದು ಸುಗಮ ರೀತಿಯಲ್ಲಿ ತೆಗೆದುಕೊಂಡು ಹೋಗಲಿಕ್ಕೆ ಆದ್ರೂ ಕೂಡ ಆಕೆ ಒದ್ದಾಡಬೇಕಾಗುತ್ತೆ ಅನ್ನುವಂಥದ್ದು. ಇದೆಲ್ಲ ಒಂದು ವಿಮರ್ಶೆಯನ್ನು ನಾವು ನೋಡಿದಾಗ ನಮಗೆ ಬಹುಮುಖ್ಯವಾದಂಥ ಒಂದು ಸ್ಥಾ ಒಂದು ಕಂಡು ಬರುತ್ತೆ. ಏನು ಅಂತಂದರೆ, ಆಕೆ ಒಂದು ಬೇರೆಯವರಿಂದ ಬೇರೆಯವರ ಮನೆಯಿಂದ ಬಂದವಳು ಅನ್ನುವಂಥ ಒಂದು ಪಟ್ಟವನ್ನು ಕೂಡ ಆಕೆಗೆ ಹೇಳಲಾಗುತ್ತೆ. ಆಕೆ ಆಕೆ ಸ್ವತಃ ನಮ್ಮ ಒಂದು ಸಂಸ್ಕೃತಿಗೆ, ನಮ್ಮ ಮನೆಯ ಒಂದು ಸಂಸ್ಕೃತಿಗೆ, ನನ್ನ ಒಂದು ತಾಯಿಯ ಒಂದು ಆಚಾರ ವಿಚಾರಗಳಿಗೆ ಆಕೆ ಹೇಗೆ ಹೊಂದಿಕೊಳ್ಳಲು ಹೊಂದಿಕೊಳ್ಳಬಲ್ಲಲು ಅನ್ನುವಂತಹ ಒಂದು ಸ್ಥಿತಿಯನ್ನು ಸ್ವತಃ ಪುರುಷನಾದವನು ಅಥವಾ ಆಕೆ ಗಂಡನಾದವನು, ಆಕೆ ಪತಿಯಾದವನು ಅಲ್ಲಿ ನಿರ್ಮಾಣ ಮಾಡಿಬಿಡ್ತಾನೆ ಅನ್ನುವಂಥದ್ದನ್ನು ನಾವಿಲ್ಲಿ ಗಮನಿಸಬೇಕು. ಇದೆಲ್ಲ ಒಂದು ವಿಚಾರ ವಿಮರ್ಶೆ, ವರಪೂಜೆ, ವಧು ಪೂಜೆ, ವರದಕ್ಷಿಣೆ, ಆಕೆ ಸ್ವಾತಂತ್ರ್ಯ ಮತ್ತು ಸಾಧನೆಗಳು, ಇವನ್ನೆಲ್ಲ ನಾವು ಗಮನಿಸಿದಾಗ ಇವೆಲ್ಲ ಕೇವಲ ಕೇವಲ ಪುಸ್ತಕದಲ್ಲಿ ಇರುವಂಥದ್ದು. ಸಾಕಷ್ಟು ಕಾಯ್ದೆಗಳನ್ನು ಮಾಡಿದರು, ಕಾನೂನುಗಳನ್ನು ಮಾಡಿದರು, ಅವೆಲ್ಲ ಎಲ್ಲಿವೆ ಇವತ್ತು? ಪುಸ್ತಕಗಳಲ್ಲಿವೆ, ಕಡತಗಳಲ್ಲಿ ಭದ್ರವಾಗಿ ಬಂದಿಯಾಗಿವೆ. ಆದರೆ ಅವು ಇನ್ನೂ ಸಾಕಷ್ಟು ರೀತಿಯಲ್ಲಿ ವಾಸ್ತವಿಕವಾಗಿ ನಮ್ಮ ಒಂದು ಸಮಾಜದಲ್ಲಿ, ನಮ್ಮ ಒಂದು ಕುಟುಂಬದಲ್ಲಿ ಅವು ಇನ್ನೂ ಕೂಡ ಬಂದಿಲ್ಲ ಅನ್ನುವಂಥದ್ದು. ಮತ್ತು ಸ್ವತಃ ಒಂದು ಯಾರು ಸೀತಾದೇವಿ ಕಾಡಿಗೆ ಹೋದಾಗ ಸೀತಾದೇವಿಯನ್ನು ಶ್ರೀರಾಮಚಂದ್ರ ಅನುಮಾನಪಟ್ಟು ಆಕೆಯನ್ನು ಕಾಡಿಗೆ ಕಳಿಸ್ತಾನಲ್ಲ, ಕಾಡಿಗೆ ಕಳಿಸಿ ಆಕೆ ವನವಾಸವನ್ನು ಮುಗಿಸಿಕೊಂಡು ಬರುವಂಥ ಸಂದರ್ಭದಲ್ಲಿ ಸಾಕಷ್ಟು ಋಷಿ ಮುನಿಗಳು ಅಲ್ಲಿ ಏನು ನೆರೆದಿರ್ತಾರೆ. ಸ್ವತಃ ಶ್ರೀರಾಮನು ಇರ್ತಾನೆ, ವ್ಯಾಸ ಮಹರ್ಷಿಗಳು ಮಹರ್ಷಿಗಳು ಇರ್ತಾರೆ, ಮತ್ತು ಆಕೆ ಸಖಿಯರು ಇರ್ತಾರೆ. ಆಕೆಯನ್ನು ಬಗೆ ಬಗೆಯಾಗಿ ಮನವೊಲಿಸುವಂತಹ ಕೆಲಸವನ್ನು ಮಾಡ್ತಾರೆ. ಅಂದರೆ ಆಕೆಯನ್ನು ಪುನಃ ಕರೆದುಕೊಂಡು ಹೋಗಲಿಕ್ಕೆ, ರಾಜ್ಯಕ್ಕೆ ಕರೆದುಕೊಂಡು ಹೋಗಲಿಕ್ಕೆ ಆಕೆಯ ಮನವೊಲಿಸ್ತಾರೆ. ಆದ್ರೂ ಕೂಡ ಆಕೆ ಬರುವುದಿಲ್ಲ. ಕೊನೆಗೆ ಶ್ರೀರಾಮನ ಸರದಿ ಬರುತ್ತೆ. ಆತ ಹೋಗಿ ಆಕೆಯನ್ನು ಮನವೊಲಿಸುವಂತಹ ಕೆಲಸವನ್ನು ಮಾಡ್ತಾನೆ. ಆ ಆ ಒಂದು ಸಂದರ್ಭದಲ್ಲಿ ಕ್ಷಮೆ ಕೋರ್ತಾನೆ. ಆವಾಗ ಹೇಳ್ತಾಳೆ ಸೀತಾಮಾತೆ, ಪ್ರಭು ಶ್ರೀರಾಮ, ನೀವು ಕ್ಷಮೆ ಕೇಳಬೇಡಿ. ಯಾಕೆ ಅಂತಂದರೆ ಇದು ನಿಮ್ಮ ಒಂದು ಸ್ಥಿತಿಯಲ್ಲ. ನಾನು ಏನು ಅಂತಃಪುರದ ಅಂದರೆ ಶ್ರೀರಾಮಚಂದ್ರನ ಹೆಂಡತಿಯಾಗಿ ಅವನ ಮಡದಿಯಾಗಿಯೇ ನನಗೆ ಇಂತಹ ಸ್ಥಿತಿ ಬಂದಿದೆಯೇ, ಆದರೆ ಸಮಾಜದಲ್ಲಿ ಇರ್ತಕ್ಕಂತಹ ಬಡ ಮಹಿಳೆಯರು ಏನಿದ್ದಾರೆ ಅವರ ಸ್ಥಿತಿ ಏನಾಗಬೇಕು ಅಂತ ಹೇಳಿ ಪ್ರಶ್ನೆ ಮಾಡ್ತಾಳೆ. ನಾನು ಯಾವುದೇ ಕಾರಣಕ್ಕೂ ಕೂಡ ನಾನು ಬರುವುದಿಲ್ಲ, ಎಲ್ಲಿಗೆ ಅಂತಃಪುರಕ್ಕೆ ನಾನು ಕಾಲಿಡುವುದಿಲ್ಲ ಅಂತ ಹೇಳ್ತಾಳೆ. ಮತ್ತೊಂದು ಮಾತನ್ನು ಹೇಳ್ತಾಳೆ ಅಲ್ಲಿ ಏನು ಅಂತಂದರೆ, ಇದು ನಿಮ್ಮ ಒಂದು ಮನಸ್ಥಿತಿಯಲ್ಲ, ಕೇವಲ ನಿಮ್ಮ ಒಂದು ಮನಸ್ಥಿತಿಯಲ್ಲ, ಇದು ಸಮಾಜದಲ್ಲಿ ಇರ್ತಕ್ಕಂತಹ ಜನರ ಒಂದು ಮನಸ್ಥಿತಿ ಬದಲಾಗಬೇಕು ಅಂತ ಹೇಳ್ತಾಳೆ. ಯಾವ ಒಂದು ಸಂದರ್ಭದಲ್ಲಿ ಹೇಳ್ತಾಳಂದ್ರೆ, ಅವನು ಹೇಳ್ತಾನೆ, ಇನ್ನು ಮುಂದೆ ನಿನ್ನ ಮೇಲೆ ಯಾವುದೇ ರೀತಿಯಾದ ಆಪಾದನೆಗಳು ಬರದ ಹಾಗೆ ನಾನು ನೋಡ್ಕೊಳ್ತೇನೆ ಅಂತ ವಿಧೇಯವಾಗಿ ಸೀತೆ ಹತ್ರ ಹೇಳಿದಾಗ ಆಕೆ ಹೇಳ್ತಾಳೆ ಈ ಒಂದು ಮಾತನ್ನು. ನೋಡ್ರಿ, ನಮ್ಮ ಒಂದು ಸಮಾಜದಲ್ಲಿ ಸ್ತ್ರೀಯ ಒಂದು ಸ್ಥಾನಮಾನದಲ್ಲಿ ಬದಲಾವಣೆ ಆಗಬೇಕು, ಸಮಾನತೆ ಬರಬೇಕು ಅಂತಂದರೆ ಆಕೆ ಏನು ಮಾಡಬೇಕು? ಆಕೆ ಮಾಡಬೇಕಾಗಿದ್ದು ಏನೇನು ಇಲ್ಲ, ಒಂದು ಸಮಾಜದಲ್ಲಿ ವಾಸಿಸ್ತಕ್ಕಂತಹ, ಪರಿವಾರದಲ್ಲಿ ವಾಸಿಸ್ತಕ್ಕಂತಹ ಸದಸ್ಯರ ಒಂದು ಮನಸ್ಥಿತಿಗಳು ಇವತ್ತು ಬದಲಾಗಬೇಕಾಗಿದೆ. ಅದ ಸೈ ಏನು ಸ್ಥೈರ್ಯ, ಧೈರ್ಯ ಮತ್ತು ಆಕೆಗೂ ಕೂಡ ಒಂದು ಅಸ್ತಿತ್ವವಿದೆ ಅನ್ನುವಂಥದ್ದು ಮಾತನ್ನು ಅಲ್ಲಿ ಒಪ್ಕೋಬೇಕು. ಆಕೆಗೂ ಕೂಡ ಈ ಸ್ಥೈರ್ಯ, ಧೈರ್ಯ ಮತ್ತು ಆಕೆ ಸಬಲೆ ಅಂತಕ್ಕಂತಹ ಒಂದು ನುಡಿಗಳನ್ನು ಆಕೆಗೂ ಕೂಡ ಬಾಲ್ಯದಲ್ಲಿ ಬಿತ್ತಬೇಕು ಅನ್ನುವಂಥ ಒಂದು ಮಾತನ್ನು ನಾವಲ್ಲಿ ಇದನ್ನು ಗಮನಿಸಬೇಕಾಗತ್ತೆ. ಮತ್ತು ಇದನ್ನು ನಾವೆಲ್ಲ ಅತ್ಯವಶ್ಯಕವಾಗಿ ಮಾಡಲೇಬೇಕಾಗಿರುವಂಥ ಒಂದು ಸಂಗತಿ ಅಂತ. ಖಂಡಿತವಾಗಿಯೂ ಇಲ್ಲ. ಇಂಥ ಒಂದು ತಾರತಮ್ಯ ನೀತಿಯನ್ನು ಬದಲಾವಣೆ ಮಾಡಿಕೊಂಡಾಗ ಮಾತ್ರ ಸ್ವತಂತ್ರ ಮಹೋತ್ಸವ ಮಹೋತ್ಸವಕ್ಕೆ ಸಾಕಷ್ಟು ಅರ್ಥ ಬರುತ್ತೆ. ಆಕೆಯನ್ನು ನೋಡುವಂಥ ದೃಷ್ಟಿಯನ್ನು ಬದಲಾಯಿಸಿಕೊಳ್ಳಿ ಅಂತ ಹೇಳ್ತಾ ಶರಣು ಶರಣಾರ್ಥಿ.